ಕಲಿಯುಗದ ಕಾಮಧೇನು, ಬೇಡಿದ ವರಗಳನ್ನು ನೀಡುವಂತಹ ಕರುಣಾಮಯಿ ಮಂತ್ರಾಲಯ ಮಹಾನ್ ಪ್ರಭುಗಳು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಜನನ ಹೇಗಾಯಿತು ಅಂತ ಒಮ್ಮೆಯಾದರೂ ತಿಳಿದುಕೊಳ್ಬೇಕಾಗತ್ತೆ. ಸ್ನೇಹಿತರೆ, ರಾಯರು ಈ ಹಿಂದಿನ ಅವತಾರಗಳಲ್ಲಿ ಶಂಕುಕರ್ಣನಾಗಿ, ಪ್ರಹ್ಲಾದ ರಾಜರಾಗಿ, ಬಹ್ಲಿಕ ರಾಜರಾಗಿ ಹಾಗೆ ವ್ಯಾಸರಾಗಿ ಜನ್ಮವನ್ನು ತಾಳ್ತಾರೆ. ನಂತರದ ಜನ್ಮವೇ ವೆಂಕಟನಾಥ. ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬ ಎಂಬ ದಂಪತಿಯ ಗರ್ಭದಲ್ಲಿ ವೆಂಕಟನಾಥರಾಗಿ ಜನ್ಮವನ್ನು ತಾಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹಾಗಾದರೆ ವೆಂಕಟನಾಥರು ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದ್ದಾದರೂ ಹೇಗೆ ಅನ್ನುವ ಮಹಾನ್ ಮಹಿಮಾ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವು ರಾಯರ ಭಕ್ತರಾಗಿದ್ದರೆ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತಿಮ್ಮಣ್ಣ ಭಟ್ಟರು ವೀಣಾವಾದಕರು. ದೈವ ಪ್ರೇರಣೆಯಿಂದ ಅವರಿಗಾಗಲೇ ಒಬ್ಬ ಮಗ ಒಬ್ಬ ಮಗಳು ಇರ್ತಾರೆ. ಆದರೂ ಕೂಡ ಮತ್ತೊಬ್ಬ ಮಗ ಬೇಕೆಂಬ ಆಸೆ. ಆ ಮಗ ಇಡೀ ವಿಶ್ವವನ್ನೇ ಉದ್ಧರಿಸಬೇಕು ಎನ್ನುವ ಮಹದಾಸೆ ಆ ದಂಪತಿಗಳದ್ದು. ದೈವ ಪ್ರೇರಣೆಯಿಂದ ತಿಮ್ಮಣ್ಣ ಭಟ್ಟರಿಗೆ ಮತ್ತೊಂದು ಮಗುವು ಜನಿಸುತ್ತೆ. ಆ ಪುತ್ರನೇ ವೆಂಕಟನಾಥ. ಆ ಪುತ್ರ ಲೋಕ ಕಲ್ಯಾಣಕಾರನು, ಜಗನ್ಮಾನ್ಯನು, ಭಾಗವತಾಗ್ರಣಿಯೂ ಆಗಿ ವಂಶಭೂಷಣನಾಗಿರಬೇಕು ಅನ್ನೋದು ಆ ದಂಪತಿಗಳ ಆಸೆ. ತಿಮ್ಮಣ್ಣ ಭಟ್ಟ ದಂಪತಿಗಳು ವ್ರತ, ನಿಯಮ, ಉಪವಾಸಾದಿಗಳಿಂದ ದೇಹವನ್ನು ದಂಡನೆ ಮಾಡಿ ಭಗವದ್ಧ್ಯಾನ, ಸೇವಾ, ಪೂಜಾದಿಗಳಿಂದ ಪುನೀತರಾಗಲು ಯೋಚಿಸ್ತಾರೆ. ಅದಕ್ಕಾಗಿ ತಮ್ಮ ಕುಲದೈವವಾದ ಕಲಿಯುಗದ ಪ್ರತ್ಯಕ್ಷ ದೇವತೆ ಶ್ರೀನಿವಾಸನನ್ನ ಮೊರೆ ಹೋಗಲು ತಿರುಪತಿಗೂ ಬರ್ತಾರೆ. ತಿರುಮಲೆಯಲ್ಲಿ ನಿತ್ಯವೂ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀನಿವಾಸನ ಅನುಗ್ರಹಕ್ಕಾಗಿ ಸೇವಾ ನಿಮಿತ್ತ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಯಥಾಶಕ್ತಿ ಮಾಡ್ತಾರೆ. ಧರ್ಮಪತ್ನಿಯಾದ ಗೋಪಿಕಾಂಬೆ ಕೂಡ ಅವರಿಗೆ ಸಹಕಾರಿಯಾಗಿ ತಾನೂ ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ಭಕ್ತಿಯುಕ್ತಳಾಗಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡ್ತಾಳೆ. ಅನಂತರ ಭಟ್ಟರು ಶ್ರೀನಿವಾಸನ ಸನ್ನಿಧಿಯಲ್ಲಿ ಕುಳಿತು ವೇದ ಶಾಸ್ತ್ರಗಳನ್ನು ಪ್ರವಚನ ಮಾಡ್ತಾರೆ. ಆಗ ಗೋಪಿಕಾಂಬೆಯು ಕೂಡ ದಾಸರು ರಚಿಸಿದ ಪದ ಸುಳ್ಯಾದಿಗಳನ್ನು ಪಾರಾಯಣ ಮಾಡ್ತಾಳೆ. ಇಬ್ಬರು ಪ್ರತಿದಿನ ಒಂದು ಹೊತ್ತು ಭೋಜನ ಮಾಡ್ತಾ ಎಷ್ಟೇ ದಣಿವಾದರೂ ಹಗಲು ನಿದ್ರೆ ಮಾಡದೆ ರಾತ್ರಿ ಹೊತ್ತು ಹಾಸಿಗೆಯ ಮೇಲೆ ಮಲಗದೆ ಭೂಶಯನ ಮಾಡ್ತಾರೆ. ಹೀಗೆ ಅನನ್ಯ ಭಕ್ತಿಯಿಂದ ವ್ರತೋಪವಾಸಾದಿಗಳಿಂದ ಆ ದಂಪತಿಗಳು ಕೃಶರಾಗಿ ವೆಂಕಟೇಶನನ್ನ ಒಲಿಸಿಕೊಳ್ಳಲು ಹಗಲಿರುಳು ಸೇವಿಸ್ತಾ ಇದ್ರಿಂದ ಮುಖದಲ್ಲಿ ವಿಚಿತ್ರ ಕಾಂತಿಪುಂಜ ಉಂಟಾಗಿ ನೋಡುಗರಲ್ಲಿ ಗೌರವ ಆದರಗಳಿಗೆ ಪಾತ್ರರಾಗ್ತಾರೆ.
ಕೊನೆಗೆ ಒಂದು ದಿನ ರಾತ್ರಿ ವೆಂಕಟೇಶ್ವರನು ಶಯನೋತ್ಸವ ಕಾಲದಲ್ಲಿ ವೀಣಾವಾದನ ಮಾಡುತ್ತಾ ಭಗವಂತನ ಪಾದಗಳಲ್ಲಿ ತಲ್ಲೀನರಾಗಿ ಹಾಡುತ್ತಿರಲು ದೇವರಿಗೆ ಹಾಕಿದಂತಹ ಹಾರ ಬಲಭಾಗದಿಂದ ಕಳಚಿ ಬೀಳುತ್ತೆ. ಶ್ರೀನಿವಾಸನು ವರವನ್ನು ಕರುಣಿಸಿದನು ಎಂದು ಆಚಾರ್ಯ ದಂಪತಿಗಳು ಪರಮಹರ್ಷದಿಂದ ಮಂಗಳ ಹಾಡನ್ನು ಹಾಡಿ ಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ವಿಶ್ರಮಕ್ಕೆ ಬರ್ತಾರೆ. ಅಂದು ರಾತ್ರಿ ಕಳೆದು ಇನ್ನೇನು ಬ್ರಾಹ್ಮಿ ಮುಹೂರ್ತದ ಶುಭಗಳಿಗೆ ತಿಮ್ಮಣ್ಣಾಚಾರ್ಯ ದಂಪತಿಗಳಿಗೆ ಒಂದು ಸುಮಧುರ ಸ್ವಪ್ನ ಆಗುತ್ತೆ. ಕನಸಿನಲ್ಲಿ ಆ ದಂಪತಿಗಳು ಶ್ರೀನಿವಾಸನ ಗರ್ಭಗುಡಿಯ ಮುಂದೆ ನಿಂತು ಲೋಕ ಕಲ್ಯಾಣಕಾರಕನು, ಜಗನ್ಮಾನ್ಯನು, ಭಾಗವತಾಗ್ರಣಿಯು, ವಂಶಭೂಷಣನೂ ಆದ ಪುತ್ರನನ್ನ ಕರುಣಿಸುವಂತೆ ಪ್ರಾರ್ಥಿಸುತ್ತಾ ಇದ್ದಾರೆ. ಆಗ ಇದ್ದಕ್ಕಿದ್ದಂತೆ ಕೋಟಿ ಸೂರ್ಯ ಪ್ರಕಾಶವುಳ್ಳ ಅಪೂರ್ವ ತೇಜಸ್ಸಿನ ಮಧ್ಯದಲ್ಲಿ ಕೌಸ್ತುಭ, ವನಮಾಲ, ಕಿರೀಟ, ಕುಂಡಲ, ಕಂಕಣ ಹಾರಭೂಷಿತನಾಗಿ, ಶಂಖಚಕ್ರಧಾರಿಯಾಗಿ, ಪೀತಾಂಬರಗಳಿಂದ ಶೋಭಿತನಾದ ಜಗನ್ಮನಮೋಹಕ ಸೌಂದರ್ಯ ರಾಶಿಯಿಂದ ಮಂದಹಾಸವದನನಾದ ಶ್ರೀನಿವಾಸನು ದರ್ಶನವನ್ನ ಕೊಡ್ತಾನೆ. ದೇವದೇವ ಜಗನ್ನಾಥ, ಪದ್ಮಾವತಿಯರ ಪ್ರಿಯಸಖ, ಬ್ರಹ್ಮ ಭವೇಂದ್ರಾದಿ ವಂದ್ಯ, ಜಗಜ್ಜನ್ಮಾಧಿಕಾರಣ, ಅನಂತ ಕಲ್ಯಾಣ, ಪರಿಪೂರ್ಣ, ಸಮಸ್ತ ದೋಷದೂರ, ಮುಕ್ತಿದಾಯಕ, ವೈದ್ಯಕ ವೈದ್ಯ, ಏ ಸ್ವಾಮಿಯೇ, ಭಕ್ತವತ್ಸಲನೇ, ನಮ್ಮನ್ನು ಉದ್ಧರಿಸು, ನಮ್ಮನ್ನು ಉದ್ಧರಿಸುವ ಸಲುವಾಗಿಯೇ ದರ್ಶನ ಕೊಟ್ಟೆಯಾ ಎಂದು ವಿಧ ವಿಧವಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಗೋಪಿಕಾಂಬ ಮತ್ತು ತಿಮ್ಮಣ್ಣ ಭಟ್ಟ ದಂಪತಿಗಳು. ಆಗ ಸ್ವಾಮಿಯು ಉತ್ತಮ ಸಂತಾನಕ್ಕಾಗಿ ಮಾಡಿದ ನಿಮ್ಮ ಸೇವೆಗೆ ಮೆಚ್ಚಿದ್ದೇನೆ. ಈಗ ಜಗತ್ತಿಗೆ ಕಲ್ಯಾಣಕ್ಕಾಗಿ ಮಹಾತ್ಮನೊಬ್ಬನ ಅವತಾರವಿದೆ. ನನಗೆ ಅತಿ ಪ್ರೀತಿಪಾತ್ರನಾದವನು, ಭಕ್ತರಲ್ಲೇ ಅಗ್ರಗಣ್ಯನು, ಸತತ ಮುಖ್ಯ ಪ್ರಾಣದೇವನ ಆವೇಶಯುಕ್ತನು, ಲೋಕ ಕಲ್ಯಾಣ ಬಯಸುವವನೂ ಆದ ಸುಪುತ್ರನನ್ನೇ ಕರುಣಿಸಿದ್ದೇನೆ. ನಿನಗೆ ಜನಿಸುವ ಸುಪುತ್ರನು ಜಗತ್ತಿನ ಉದ್ಧಾರಕ್ಕಾಗಿಯೂ ಉತ್ತಮ ತತ್ವಸ್ಥಾಪನೆಗಾಗಿಯೂ ಕರ್ಮವನ್ನ ಮಾಡ್ತಾನೆ. ಆತನು ನಿನ್ನ ವಂಶವನ್ನು ಮಾತ್ರವಲ್ಲ, ನನ್ನಿಂದ ಪ್ರವೃತ್ತವಾದ ಹಂಸವಂಶದ ಕೀರ್ತಿಯನ್ನ ಜಗತ್ತಿನಲ್ಲೆಲ್ಲ ಬೆಳಗಿಸಿ ಲೋಕಮಾನ್ಯನಾಗಿ ಮೆರೆಯುತ್ತಾನೆ. ತ್ರಿಲೋಕಗಳಲ್ಲಿ ಅವನು ಕೀರ್ತಿವಂತನಾಗ್ತಾನೆ. ಅವನಿಂದ ಭಾಗವತ ಧರ್ಮವು ವಿಶೇಷವಾಗಿ ಜಾಗೃತಿ ಹೊಂದುವುದು ಎಂದು ವರವನ್ನ ಕೊಟ್ಟು ವೆಂಕಟೇಶ್ವರನು ಅದೃಶ್ಯನಾಗ್ತಾನೆ. ಹರಿಯು ಪ್ರಸನ್ನನಾದ ಮೇಲೆ ಪ್ರಪಂಚದಲ್ಲಿ ಯಾವ ವಸ್ತು ದುರ್ಲಭವಲ್ಲ ಅಲ್ಲವೇ? ಆದ್ದರಿಂದ ಸೇವೆ ಮಾಡಿದ ಸ್ವಲ್ಪ ದಿನಗಳಲ್ಲಿ ಶ್ರೀನಿವಾಸನ ಅನುಗ್ರಹದಿಂದ ಗೋಪಿಕಾಂಬೆಯು ಗರ್ಭವತಿಯಾಗ್ತಾಳೆ. ದಂಪತಿಗಳ ಸಂತೋಷಕ್ಕೆ ಪಾರವೇ ಇಲ್ಲ. ಶ್ರೀಹರಿಯ ವರಪ್ರಸಾದವಾದ್ರಿಂದ ಗೋಪಿಕಾಂಬೆಗೆ ಅಸಾಧಾರಣ ಬಯಕೆಗಳು.
ಮನೆಯಲ್ಲಿ ಮೃಷ್ಟಾನ್ನ ಭೋಜನವಿದ್ದರೂ ಪಕ್ಕದ ಮನೆಯ ಆರಿದ ಅಳಸಿದ ರುಚಿಯಿಲ್ಲದ ಅನ್ನವೇ ಇಷ್ಟವಾಗ್ತಾ ಇತ್ತು. ಉತ್ತಮವಾದ ಬಣ್ಣ ಬಣ್ಣದ ವಸ್ತ್ರಗಳಿದ್ದರೂ ಕೆಂಪು ಬಣ್ಣದ ಬಟ್ಟೆಯನ್ನೇ ಇಷ್ಟಪಡ್ತಾ ಇರ್ತಾಳೆ. ದೇವರ ಮೇಲೆ ಹೊಸ ಹೊಸ ಪದ ಪದ್ಯಗಳನ್ನು ರಚಿಸ್ತಾಳೆ. ಈ ರೀತಿ ತನ್ನ ಹೊಟ್ಟೆಯಲ್ಲಿರುವ ಕೂಸು ಮುಂದೆ ಮಹಾನ್ ಯತಿಯಾಗಿ ಕಾವ್ಯವಸ್ತ್ರ ಧರಿಸಿ ಭಿಕ್ಷಾಟನೆ ಮಾಡುತ್ತಾನೆ. ತನ್ನ ಪಾಂಡಿತ್ಯ ಚಮತ್ಕಾರದಿಂದ ಸಾರಸ್ವತ ಪ್ರಪಂಚಕ್ಕೆ ಮಹತ್ವರ ಕೊಡುಗೆಯನ್ನು ನೀಡುತ್ತಾನೆಂಬುದರ ಬಯಕೆ ಮೂಲಕ ತಿಳಿಸುವಂತೆ ಇತ್ತು ಗೋಪಿಕಾಂಬೆಯ ಬಸರಿ ಬಯಕೆಗಳು. ಹೂವು ಅರಳಿದ ಮೇಲೆ ಸುವಾಸನೆ ಉಂಟು ಮಾಡುತ್ತೆ, ಆದರೆ ಅರಳುವ ಮುನ್ನವೇ ಸುಗಂಧ ಬೀರುವ ಆಶ್ಚರ್ಯ ಘಟನೆ ಇದು. ಆ ಗೋಪಿಕಾಂಬೆಯ ಗರ್ಭದಲ್ಲಿ ಬೇರಾರೂ ಇರದೆ ಶ್ರೀ ಪ್ರಹ್ಲಾದರಾಜರೇ ಸೇರಿಕೊಂಡು ಭಗವತ್ತಾಜ್ಞೆಯಿಂದ ಮುಂದೆ ರಾಘವೇಂದ್ರ ಸ್ವಾಮಿಗಳಾಗಿ ಭಗವತ್ ಕಾರ್ಯ ಸಾಧನೆ ಮಾಡಲು ಕಾತರಿಸುತ್ತಿದ್ದಾರೆಂಬುದು ಆಕೆಯ ಬಯಕೆಯಿಂದ ತಿಳಿದು ಬರುತ್ತೆ. ಇಂತಹ ಜಗದ್ಗುರುವನ್ನ ಗರ್ಭದಲ್ಲಿ ಧರಿಸುವ ಪುಣ್ಯ ಎಷ್ಟು ಜನರಿಗೆ ಲಭ್ಯ ಅಲ್ಲವೇ? ಅಂತಹ ಪುಣ್ಯಾತ್ಮನನ್ನ ಆಕೆ ಹೊಂದಲು ಎಷ್ಟು ರೀತಿ ವ್ರತೋಪವಾಸಗಳನ್ನು ಮಾಡಿರಬಹುದು. ಅಂತಹ ಪುಣ್ಯಗಳನ್ನು ಮಾಡಿದ್ರಿಂದಲೇ ಅವರಲ್ಲಿ ಆದರದಿಂದ ಭಗವತ್ತೋತ್ತಮವಾದ ಪ್ರಹ್ಲಾದನು ಅವತರಿಸ್ತಾನೆ. ಗೋಪಿಕಾಂಬೆಗೆ ನವಮಾಸಗಳು ತುಂಬಲು ಸುಖ ಪ್ರಸವದ ಸಮಯ ಸಮೀಪಿಸುತ್ತಾ ಇರುವಂತೆ ಶುಭ ಗ್ರಹಗಳು ಪರಿಪೂರ್ಣವಾಗಿ ದೃಷ್ಟಿಸುವ ಶುಭ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಕ್ರಿಸ್ತಶಕ 1595ನೆಯ ಶ್ರೀ ಮನ್ಮಥನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ಸಪ್ತಮಿ ಶುಕ್ರವಾರ ಮೃಗಶಿರ ನಕ್ಷತ್ರದಲ್ಲಿ ತೇಜಸ್ವಿಯಾದ ಶಿಶುವಾಗಿ ರಾಘವೇಂದ್ರರು ಅವತಾರವನ್ನು ಮಾಡ್ತಾರೆ. ಪ್ರಸಿದ್ಧವಾದ ಮಹಾನಕ್ಷತ್ರದಲ್ಲಿ ಮಹಾತ್ಮರಾದ ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಮಾನವ ಕುಲವನ್ನು ಉದ್ಧರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಒಂದು ಕಡೆ ಗುರುವಾರ ಜನಿಸ್ತಾರೆ ಅಂತ ಹೇಳಿದರೆ ಮತ್ತೊಂದು ಕಡೆ ಶುಕ್ರವಾರ ಜನಿಸ್ತಾರೆ ಅಂತ ಹೇಳಲಾಗಿದೆ. ಹೀಗೆ ಗೋಪಿಕಾಂಬ ಮತ್ತು ತಿಮ್ಮಣ್ಣಾಚಾರ್ಯ ದಂಪತಿಗಳಿಗೆ ಮಹಾನ್ ಯತಿ ಮಂತ್ರಾಲಯದ ಪ್ರಭುಗಳ ಜನನವಾಗುತ್ತೆ. ವೆಂಕಟನಾಥರಾಗಿ ನಾಮಾಂಕಿತರಾಗಿ ಬೆಳೆದ ಅವರು ಮುಂದೆ ಸನ್ಯಾಸತ್ವವನ್ನು ಸ್ವೀಕರಿಸಿ ಮಹಾಯತಿಗಳಾಗಿ ಬೇಡಿದ ವರವನ್ನು ನೀಡುವ ಕಾಮಧೇನುಗಳಾಗಿ ಕಲ್ಪವೃಕ್ಷವಾಗಿ ಭಕ್ತರನ್ನು ಪೊರೆಯುತ್ತಾ ಇದ್ದಾರೆ. ಸಕಲರ ಕಷ್ಟಗಳನ್ನು ನಿವಾರಿಸ್ತಾ ಇದ್ದಾರೆ. ರಾಘವೇಂದ್ರ ಅಂದರೆ ಸಾಕು, ಸಕಲರನ್ನು ಉದ್ಧಾರಿಸ್ತಾ ಇದ್ದಾರೆ ಸ್ವಾಮಿಗಳು, ಗುರುಗಳು. ಸ್ನೇಹಿತರೆ, ಹೀಗೆ ರಾಘವೇಂದ್ರ ಗುರುಗಳ ಜನನವಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.